Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಸಂಡೇ ಮಾರ್ನಿಂಗ್ ಬ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಅದಕ್ಕೆ ಸ್ವಲ್ಪ ಲೆಮನ್ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಸ್ವಲ್ಪ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಹಾಗಾಗಿ ಅದಾದಮೇಲೆ ನೀರೆಲ್ಲ ಬಿಸಿ ಇರಬೇಕು, ಸ್ವಲ್ಪ ಉಗುರು ಬೆಚ್ಚಗೆ ಬೆಚ್ಚಗಿದ್ರೂ ಸಾಕು ಫ್ರೆಂಡ್ಸ್. ನೋಡಿ, ಒಂದು ಗ್ಲಾಸ್ ಫುಲ್ ಕುಡಿಯೋಣ. ಸ್ವಲ್ಪ ಕಹಿ ಕಹಿ ಅನಿಸುತ್ತೆ, ಬೇಗ ಬೇಗ ಕುಡಿಬೇಕು. ಅದಕ್ಕೆ ನಾನು ಬೇಗ ಬೇಗ ಕುಡಿತಾ ಇದ್ದೀನಿ ಫ್ರೆಂಡ್ಸ್. ಈ ಚಿಕ್ಕ ಮಕ್ಕಳಿದ್ರೆ ನಮಗಿಂತ ಜಾಸ್ತಿ ಅವರೇ ವಾಯ್ಸ್ ಓವರ್ ಕೊಡ್ತಾರೆ ಫ್ರೆಂಡ್ಸ್. ಬಿಸಿನೀರು ಕುಡ್ದಿದ್ದೆಲ್ಲ ಆಯಿತು. ಸೋಯಾಬೀನ್ ಬಿರಿಯಾನಿ ಮಾಡಿದ್ದೆ ಫ್ರೆಂಡ್ಸ್. ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಸಕ್ ಸಖತ್ತು ಟೇಸ್ಟಾಗಿತ್ತು ಫ್ರೆಂಡ್ಸ್ ತಿನ್ನೋಕೆ ಮಾತ್ರ. ರೆಸಿಪಿ ಏನು ಹಾಕೋಕೆ ಹೋಗಲಿಲ್ಲ ಫ್ರೆಂಡ್ಸ್, ಸಂಡೇ ಅಲ್ವಾ, ಅದಕ್ಕೆ ಎದ್ದಿದ್ದೇ ಲೇಟಾಗಿತ್ತು. ಹೊಟ್ಟೆ ಹಸಿವು ಬೇರೆ ಸ್ಟಾರ್ಟ್ ಆಗಿತ್ತು ಫ್ರೆಂಡ್ಸ್. ಹಾಗಾಗಿ ಸೋಯಾಬೀನ್ ಬಿರಿಯಾನಿ ಮಾಡಿಕೊಂಡು ಹಾಕ್ಕೊಂಡು ತಿಂತಾಯಿದ್ದೀವಿ ನಾನು, ನಮ್ಮ ಮನೆಯವರು. ಅದಾದಮೇಲೆ ಮಧ್ಯಾಹ್ನಕ್ಕೆ ಟೊಮೊಟೊ ರಸಂ ಮಾಡ್ಕೊಳ್ಳೋಣ ಅಂತ ಟೊಮೊಟೊ ತೊಗೊಂಡಿದ್ದೀನಿ. ಒಂದು ಆರು ತೊಗೊಂಡಿದ್ದೀನಿ. ಫುಲ್ಲು ಹಣ್ಣಾಗಿರಬೇಕು ಫ್ರೆಂಡ್ಸ್. ಈ ಥರ ಟೊಮೊಟೊನ ಕಟ್ ಮಾಡಿ ಹಾಕ್ಕೊಳ್ಳಿ. ಅದರೊಳಗಡೆ ಏನಾದರೂ ಹುಳ ಗಿಳ ಇದ್ದರೆ ಕಾಣಿಸುತ್ತೆ, ಹಂಗಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕಟ್ ಮಾಡಿ ಹಾಕ್ಬಿಟ್ಟು ಒಂದು ಎರಡು ವಿಸಲ್ ತಗೊಳ್ಳಿ. ಪಾತ್ರೆಯಲ್ಲಿ ಬೇಯಿಸ್ಕೋಬೋದು, ಬಟ್ ಇಷ್ಟು ಕುಕ್ಕರಲ್ಲಿ ಬೇಯಿಸಿದಷ್ಟು ಸ್ಮ್ಯಾಚ್ ಆಗಿರಲ್ಲ ಫ್ರೆಂಡ್ಸ್. ಅದಕ್ಕೆ ಮತ್ತು ಏನೇನು ತೊಗೊಂಡಿದ್ದೀನಿ ಅಂದರೆ ರಸಮ್ಗೆ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಖಾರ ಜಾಸ್ತಿ ಇರಬೇಕು. ಮೆಣಸು, ಬೆಳ್ಳುಳ್ಳಿ, ಶುಂಠಿ ಇಷ್ಟು ತಗೊಂಡಿದ್ದೀನಿ ಫ್ರೆಂಡ್ಸ್ ನಾನು, ಜೀರಿಗೆ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ. ವಾಯ್ಸ್ ಓವರ್ ಕೊಡೋಕ್ಕೆ ಫುಲ್ಲು ಡಿಸ್ಟರ್ಬ್ ಡಿಸ್ಟರ್ಬ್ ಥರ ಇತ್ತು ಫ್ರೆಂಡ್ಸ್ ನನ್ನ ಮಗ ನಾನು. ಹಾಗಾಗಿ ಸೆಂಟ್ರಲ್ ಸೆಂಟ್ರಲ್ ಕಟ್ ಮಾಡಿ ಕಟ್ ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಕಡಾಯಿ ಇಟ್ಕೊಳ್ಳೋಣ. ಸ್ವಲ್ಪ ಸರಿ ಒಗ್ಗರಣೆ ಹಾಕ್ತೀವಲ್ಲ ಆ ಥರದೊಂದು ಪ್ಯಾನ್ ತೊಗೊಂಡು ಹಸಿಮೆಣ್ಸಿನ್ಕಾಯೆಲ್ಲ ಹುರ್ಕೊಳ್ಳೋಣ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ ಯಾಕೆ ಹುರ್ಕೊಂಡು ಮಾಡ್ತಿದ್ದೀವಿ ಅಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಹುರ್ದು ಮಾಡಿದ್ರೆ ಅದರಲ್ಲಿ ಗ್ಯಾಸ್ಟ್ರಿಕ್ ಆಗೋಲ್ಲ ಫ್ರೆಂಡ್ಸ್. ಹಾಗೆ ಹಸಿದು ಹಾಕಿದ್ರೆ ಸ್ವಲ್ಪ ಸ್ಮೆಲ್ ಸ್ಮೆಲ್ ಥರನೂ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಚಿಕ್ಕ ಮಿಕ್ಸಿ ಜಾರ್ ಬರುತ್ತಲ್ಲ ಅದಕ್ಕೆ ಹಾಕೊಳ್ಳೋಣ. ಮತ್ತು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಬೆಳ್ಳುಳ್ಳಿ, ಶುಂಠಿ, ಮೆಣಸು, ಜೀರಿಗೆ ಸತನೂ ಇದರಲ್ಲೇ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ಲೈಟ್ ಲೈಟಾಗಿ ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ಥರ ಹುರ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಅದಾದಮೇಲೆ ಎಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊತಿದ್ದೀನಿ. ಸ್ವಲ್ಪ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ ಫ್ರೆಂಡ್ಸ್. ಇದು ಮಿಕ್ಸಿಗೆ ಹಾಕೊಂಡಿಲ್ಲ ಕುಟ್ಬಿಟ್ಟು ಮಾಡ್ಕೋಬೋದು, ಬಟ್ ಅದು ಬಾಯಿ ಬಾಯಿಗೆ ಸಿಗೋ ಥರ ಇರುತ್ತೆ. ಇದರಲ್ಲಾದರೂ ಒಂದು ಸತಿ ಎರಡು ಮೂರು ಸತಿ ಗರ್ರ ಅಂತ ಹಿಂಗೆ ತಿರುಗಿಸ್ರೆ ಸಾಕು ಫ್ರೆಂಡ್ಸ್, ನೀಟಾಗಿ ಫ್ರೈ ಆಗುತ್ತೆ. ಅದಾದಮೇಲೆ ಇವಾಗ ನಾನು ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಸ್ಪೂನಷ್ಟು, ಟೇಬಲ್ ಸ್ಪೂನಷ್ಟು ಫ್ರೆಂಡ್ಸ್, ಎರಡು ಸ್ಪೂನು ಎಣ್ಣೆ ಬಿಸಿ ಆಯಿತು. ಕರಿಬೇವು, ಸಾಸಿವೆ, ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇವತ್ತಂತೂ ವಾಯ್ಸ್ ಓವರ್ ಕೊಡೋಕ್ಕಂತೂ ಭಾಳ ಡಿಸ್ಟರ್ಬ್ ಡಿಸ್ಟರ್ಬ್ ಥರ ಮಾಡ್ತಿದ್ದಾನೆ ನನ್ನ ಮಗ. ಹಾಗಾಗಿ ಸ್ವಲ್ಪ ಸ್ವಲ್ಪ ಸ್ಲೋ ಸ್ಲೋ ಆಗಿ ಹೇಳ್ತಿದ್ದೀನಿ ಫ್ರೆಂಡ್ಸ್. ಮತ್ತು ಇವಾಗ ರುಬ್ಬಿಟ್ಟಿರೋಂಥ ಮಸಾಲೆ ಸತ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಅದು ಹಸಿ ವಾಸನೆ ಹೋಗೋ ತನಕ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಟೊಮೊಟೊ ಪ್ಯೂರಿ ಇದೆಯಲ್ಲ ಫ್ರೆಂಡ್ಸ್, ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೀಟಾಗಿ ಟೊಮೊಟೊ ಪ್ಯೂರಿ ಎಲ್ಲ ಕಿವುಚ್ಬಿಟ್ಟು ಸ್ಮ್ಯಾಚ್ ಮಾಡಿ ಫ್ರೆಂಡ್ಸ್. ಅದಾದಮೇಲೆ ಅದ್ರ ರಸನ ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಮಾಡ್ತಾಯಿದ್ರೆ ಹಿಂಗೆ ಏನಾದರೂ ಒಂದು ಮಿಸ್ಟೇಕ್ ಆಗೇ ಆಗುತ್ತೆ. ಅದಾದಮೇಲೆ ರಸ ಎಲ್ಲ ನಮಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಅರಶಿನದ ಪುಡಿ, ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕು. ಅದು ಚೆನ್ನಾಗಿ ಕುದ್ರೆ ರಸಮ್ ರೆಡಿ ಆಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಅರಶಿನದ ಪುಡಿನೂ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ ರಸಮು.
ಅದಾದಮೇಲೆ ಇವಾಗ ಕುದಿ ಬರೋ ಟೈಮಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ. ರಸಮ್ ಮಾಡೋದು ಫುಲ್ಲು ಈಸಿ ಫ್ರೆಂಡ್ಸ್. ಒಂದು ಐದು ಹತ್ತು ನಿಮಿಷ ಟೈಮ್ ಇದ್ದರೆ ಸಾಕು ಫ್ರೆಂಡ್ಸ್. ಟೊಮೊಟೊ ಬೇಯಿಸ್ಕೊಳೋದು ಒಂದೇ ಜಾಸ್ತಿ ದೊಡ್ಡ ಕೆಲಸ ಇರುತ್ತೆ. ಅದು ಬಿಟ್ಟರೆ ಇನ್ನೇನು ಅಷ್ಟೊಂದು ಇದ್ದಿರಲ್ಲ ಫ್ರೆಂಡ್ಸ್. ಒಂದು ಹತ್ತು ನಿಮಿಷ ಇವಾಗ ನಾರ್ಮಲ್ ಸಾರು ಮಾಡೋಕ್ಕಿಂತ ರಸಮ್ ಬೇಗನೆ ಆಗೋಗ್ಬಿಡುತ್ತೆ. ಟೊಮೊಟೊ ಮತ್ತು ಈರುಳ್ಳಿ ತೊಗೊಂಡು ಬಂದಿದ್ದೆ, ಎಲ್ಲ ಜೋಡಿಸಿಟ್ಕೊತಿದ್ದೀನಿ ಫ್ರೆಂಡ್ಸ್. ಅಷ್ಟೊತ್ತಿಗೆ ನಾನು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಈ ಕಡೆ ಸಾಂಬಾರು ಸತ ರೆಡಿಯಾಗಿತ್ತು. ಅದು ಕುದೀತು ಅಂದರೆ ಮುಗೀತು ಫ್ರೆಂಡ್ಸ್. ರಸಮ್ ಸ್ಮೆಲ್ ಮಾತ್ರ ಮನೆ ತುಂಬ ಘಮ ಘಮ ಅಂತ ಸಖತ್ತು ಟೇಸ್ಟಾಗಿ ಸ್ಮೆಲ್ ಬರ್ತಾಯಿತ್ತು ಫ್ರೆಂಡ್ಸ್. ಇವಾಗ ರೈಸು ಮತ್ತು ರಸಮ್ ರೆಡಿ ಆಯಿತು, ಊಟ ಮಾಡಬೇಕು. ಊಟ ಮಾಡ್ತಿದ್ರೆ ಬಾಯಲ್ಲಿ ಹಂಗೆ ಮೆಣಸಿನ ಫ್ಲೇವರು ಸಖತ್ತಾಗಿತ್ತು ಫ್ರೆಂಡ್ಸ್. ಕೋಲ್ಡ್ ಟೈಮಲ್ಲಿ ಈ ಥರ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ರೆ ವೆದರ್ ಕೋಲ್ಡ್ ಇರುತ್ತಲ್ಲ, ಅವಾಗ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಮಾತ್ರ. ನಾನಿವಾಗ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ ನೋಡಿ. ಆದರೆ ರಸಮಲ್ಲಿ ಊಟ ಮಾಡ್ಬೇಕಾದ್ರೆ ರಸಮ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಬೇಕು. ಕಮ್ಮಿ ಕ್ವಾಂಟಿಟಿ ರಸಮ್ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಅನಿಸಲ್ಲ. ಜಾಸ್ತಿ ರಸಮ್ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಸಖತ್ತು ಚೆನ್ನಾಗಿತ್ತು ಫ್ರೆಂಡ್ಸು. ಮೂಗಲ್ಲೆಲ್ಲ ನೀರು ನೀರು ಥರ ಬರೋ ಥರ ಅನ್ನಿಸ್ತಾಯಿತ್ತು ನನಗೆ. ಅದಾದ್ಮೇಲೆ ಮನೆಯೆಲ್ಲ ಕ್ಲೀನ್, ಇದು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಾಂಬಾರೆಲ್ಲ ಚೆಲ್ಲಿತ್ತಲ್ಲ ಆವಾಗಲೇ ಟೊಮೊಟೊ ನೀರು ಹಾಕೋಕೆ ಹೋಗಿ, ಹಾಗಾಗಿ ಗ್ಯಾಸು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಕ್ಲೀನ್ ಮಾಡಿ ಸಿಗ್ತೀನಿ ನಾನು.
One hour later. One hour later.
ನೋಡಿ ಫ್ರೆಂಡ್ಸ್, ಎಲ್ಲ ಕ್ಲೀನ್ ಆಯಿತು. ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡ್ರೆ ಬೆಳಗ್ಗೆ ಸೋಮವಾರ ಇರೋದ್ರಿಂದ ನೀಟಾಗಿ ಕ್ಲೀನ್ ಮಾಡಿದ್ರೆ ಮುಗ್ದೋಯ್ತು. ಮತ್ತು ಬೆಳಗ್ಗೆ ಎದ್ದು ಅಡುಗೆ ಮನೆ ನೋಡೋಕ್ಕೆ ಫ್ರೆಶ್ಶಾಗಿ ಕಾಣಿಸ್ಬೇಕು ಫ್ರೆಂಡ್ಸ್. ಇಲ್ಲಾಂದರೆ ಏನೇ ಕೆಲಸ ಮಾಡೋಕ್ಕಾಗಲಿ ಅಷ್ಟು ಕಂಫರ್ಟಬಲ್ ಅಂತ ಅನಿಸಲ್ಲ. ಬಟ್ಟೆ ಸತ ಬೆಳಗ್ಗೆ ವಾಶ್ ಮಾಡಾಕಿದ್ದೆ, ಇವಾಗೆಲ್ಲ ಬಟ್ಟೆ ಎಲ್ಲ ಎತ್ಕೊಂಡು ಬಂದುಬಿಟ್ಟು ಫೋಲ್ಡ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಬಟ್ಟೆ ತೊಳೆಯೋಕ್ಕಿಂತ ಈ ಫೋಲ್ಡ್ ಮಾಡೋಕ್ಕೆ ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಬೇಜಾರು. ಯಾರ್ಯಾರಿಗೆ ಆ ಥರ ಅನಿಸುತ್ತೆ ಕಮೆಂಟ್ ಮಾಡಿ. ಆದರೆ ಎಲ್ರಿಗೂ ಒಂದು ರಿಕ್ವೆಸ್ಟು, ಎಲ್ಲರೂ ವೀಡಿಯೋನ ನೋಡಿ ಫ್ರೆಂಡ್ಸ್. ಎಲ್ಲ ಫೋಲ್ಡ್ ಆಯಿತು. ಎಲ್ಲರೂ ಪ್ಲೀಸ್ ಫ್ರೆಂಡ್ಸ್, ಒಂದು ಟೆನ್ ಮೆಂಬರ್ಸ್ ಆದರೂ ಲಾಸ್ಟ್ ತನಕ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಎಲ್ರಿಗೂ ನಾನು ಇಷ್ಟನ್ನೇ ಕೇಳ್ಕೊತಾ ಇದ್ದೀನಿ.
अगले हफ्ते मिलते हैं। हाँ, ओके, चलो, thank you, love love.